ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತಿನ ವ್ಲಾಗ್ನ ನಾವು ತುಂಬಾ ಜಾಸ್ತಿ ಸ್ನ್ಯಾಕ್ಸ್ ತಿನ್ಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಹಿಕಪ್ಸ್ ಬರ್ತಾ ಇದೆ. ಸೊ ಇವತ್ತು ನಾವು ಹೊರ್ಗಡೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಶಾಪಿಂಗಲ್ಲಿ ನಾವು ಏನೇನು ಬೈ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀವಿ, ಬನ್ನಿ ನೋಡೋಣ. ಅಮ್ಮ ಜಾಸ್ತಿ
ನೋಡಿ, ಇವಾಗ ನನ್ನ ಮಗಳು ನೀರು ಕುಡಿತಾ ಇದ್ದಾಳೆ. ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಇವಾಗ ಇವತ್ತು ಶಾಪಿಂಗ್ ಮಾಡಬೇಕಾಗಿತ್ತು, ಹಾಗಾಗಿ ನಮ್ಮ ಮನೆಯವರೆಲ್ಲ ಸ್ವಲ್ಪ ಹೊರಗಡೆ ಹೋಗಿದ್ರು, ಅವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ನಮ್ಮ ದೀಕ್ಷಾ ನೋಡಿ ಮಲ್ಕು, ಏಯ್ ಕೆಳಗಡೆ ಇಳಿ.
ಏ ಅಮ್ಮ ಬಿಡಿ ಅಮ್ಮ.
ಬಿಳಿ ಕೆಳಗೆ ಬಿದ್ಯಾ, ಇಳಿ ದೀಕ್ಷು. ನೋಡಿ ನನ್ನ ಮಗಳು ಯಾವ ಥರ ತಲಾಟೆ ಮಾಡ್ತಿದ್ದಾಳೆ ಅಂತ.
ತುಂಬಾನೇ ಸ್ಕೈ ಎಲ್ಲ ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ. ಬ್ಲೂ, ಪರ್ಪಲ್, ಆರೆಂಜ್, ಯೆಲ್ಲೋ ಎಲ್ಲ ಮಿಕ್ಸ್ ಆಗಿ ಈ ಥರ ಕಾಣಿಸ್ದಾಗೆ ನಮ್ಮನೆ ಟೆರೆಸ್ ಸ್ಕೈ ಈ ಥರ ಕಾಣಿಸುತ್ತೆ. ತುಂಬಾನೇ ಕೂಲಾಗಿದೆ ವೆದರ್ ಇಲ್ಲಿ ನೋಡಿ. ಮಾತಾಡೋದ್ಕಿಂತ ಗಾಳಿನೇ ಜಾಸ್ತಿ ಕೇಳಿಸುತ್ತೆ. ಇಲ್ಲಿ ಕೊಕೊನಟ್ ಟ್ರೀಸು ತುಂಬಾನೇ ಜಾಸ್ತಿ ಇದೆ, ಸೊ ಅದಕ್ಕೇನೆ ಸ್ವಲ್ಪ ಗಾಳಿ ಇಲ್ಲಿ ಜಾಸ್ತಿನೇ ಬರುತ್ತೆ ಗಾಳಿ. ಮತ್ತು ನಮ್ಮ ಮನೆಯಲ್ಲಿ ತುಂಬಾ ಗಿಡಗಳು ನೆಟ್ಟಿದ್ದೀವಿ ನಾವು ನೋಡಿ. ಸೊ ಫಸ್ಟ್ ಬಂದು ದಾಸವಾಳದ ಗಿಡ ತುಂಬಾ ದೊಡ್ಡದಾಗಿ ಬೆಳೆದಿತ್ತು. ಇನ್ನು ಮಿಕ್ಕಿದ್ದೆಲ್ಲ ಶೋ ಪ್ಲಾಂಟ್ಸ್, ಇನ್ನು ಮಿಕ್ಕಿದ್ದೆಲ್ಲ ಲೈನಕ್ಕಿದೆ. ಸೊ ಪ್ಲ್ಯಾಂಟ್ಸ್ನ ನಾವು ಶೋ ಪ್ಲ್ಯಾಂಟ್ಸ್ ನೆಟ್ಟಾಗ ವೀಕ್ಲಿ ಒನ್ಸ್, ಆಮೇಲೆ ವೀಕಲ್ಲಿ 5 to 6 times ನಾವು ನೀರು ಹಾಕ್ತಾ ಇರಬೇಕು ಅದಕ್ಕೆ. ನಮ್ಮಪ್ಪನೂ ಕೂಡ ಹೊರ್ಗಡೆ ಹೋಗ್ತಾ ಇದ್ರು, ಇವಾಗ ಬಂದಿದ್ದಾರೆ ಮನೆಗೆ. ಇವಾಗ ನಾವು ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ಇವಾಗ ಜ್ಯುವೆಲರಿ ಶಾಪಲ್ಲಿ ಸ್ವಲ್ಪ ಗಿಫ್ಟ್ ಬೈ ಮಾಡಬೇಕಾಯ್ತು. ಅದು ಬೈ ಮಾಡಾಯಿತು. ಬೈ ಮಾಡಾದ್ಮೇಲೆ ನನ್ನ ಮಗಳು ಸ್ಲಿಪ್ಪರ್ ನೋಡಬೇಕಮ್ಮ ಅಂತ ಇದ್ಲು, ಹಾಗೆ ಸ್ಲಿಪ್ಪರ್ ನೋಡ್ತಾ ಇದ್ಲು ಅವಳು. ಮತ್ತೆ ಅಲ್ಲಿಂದ ಬಂದು ನಮ್ಮ ಮನೆಯವರು ಡ್ರೆಸ್ ಸೆಲೆಕ್ಟ್ ಮಾಡೋಕ್ಕಂತ ಬಂದರು. ನಾನು ನನ್ನ ಮಗಳು ಡ್ರೆಸ್ ಬೇಡಮ್ಮ, ಬ್ಲೇಸರ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೋ. ಹಾಗಾಗಿ ನಮ್ಮ ಮನೆಯವರು ಬ್ಲೇಸರ್ ತಗೋತಾಯಿದ್ರು. ಯಾವಾಗಲೂ ಅವರು ಸಿಂಪಲಾಗಿರೋಕ್ಕೆ ಇಷ್ಟಪಡ್ತಾರೆ. ಬಟ್ ನಾನು ನನ್ನ ಮಗಳು ಸ್ವಲ್ಪ ಪ್ರೆಷರ್ ಮಾಡಿದ್ರಿಂದ ಅವರು ಬ್ಲೇಸರ್ ತಗೋತಾ ಇದ್ದಾರೆ. ಯಾವಾಗಲೂ ಸಿಂಪಲಾಗಿರಬೇಕು ಅಂತ ಇಷ್ಟಪಡ್ತಾರೆ ಅವರು. ಅಲ್ಲಿಂದ ಬಂದು 9 o'clock ಹೋಗಿತ್ತು. ಹಾಗಾಗಿ ನಮ್ಮ ಮನೆಯವರು ಇಲ್ಲಿ ಮೊಸರು ಬಿರಿಯಾನಿ ತುಂಬಾ ಚೆನ್ನಾಗಿರುತ್ತೆ ಅಂತ ಇದ್ದರು. ಅದಕ್ಕೆ ಇಲ್ಲೇ ಸ್ವಲ್ಪ ಊಟ ಮಾಡೋಗೋಣ ಅಂತ
ಸೊ ಫ್ರೆಂಡ್ಸ್, ಇವಾಗ ತಾನೇ ನಾವು ಶಾಪಿಂಗ್ ಎಲ್ಲ ಮುಗಿಸಿ ಬಂದ್ವಿ. ಸೊ ನಾನು ಅಲ್ಲಿ ಹೀಲ್ಸ್ ತಗೊಳ್ಳೋಣ ಅಂತ ನೋಡಿದೆ, ಹೀಲ್ ಸ್ಲಿಪ್ಪರು. ಆದರೆ ನನ್ನ ಸೈಜು ಅಲ್ಲಿ ಯಾವುದೂ ಇರಲಿಲ್ಲ. ಸೊ ಅದನ್ನು ನಾನು ನಾಳೆ ಪರ್ಚೇಸ್ ಮಾಡಬೇಕು. ಮತ್ತು ಅಲ್ಲಿ ಶಾಪಿಂಗ್ ಮಾಡಿ ಬಂದು ತುಂಬಾ ಟಯರ್ಡ್ ಆಗಿತ್ತು. ಅದಕ್ಕೆ ನಾನು ಇಲ್ಲಿ ನಮ್ಮ ಮನೆಗೆ ಬಂದು ಇವಾಗ ನಾನು ಆ್ಯಪಲ್ ತಿಂತಾ ಇದ್ದೀನಿ. Eat an apple a day keeps the doctor away. ಈ ಸೆಂಟೆನ್ಸ್ನ ಅರ್ಥ, ದಿನಕ್ಕೆ ಒಂದು ಸೇಬನ್ನು ತಿಂದರೆ ಡಾಕ್ಟರ್ ಹತ್ರ ಹೋಗೋದೇ ಬೇಡ ಅಂತ ಈ ಸೆಂಟೆನ್ಸ್ನ ಅರ್ಥ. ಅಮ್ಮ, ನಾವ್ ಏನೇನು ಶಾಪಿಂಗ್ ಮಾಡಿದ್ವಿ ಅಲ್ಲಿ?
ಇವತ್ತು ಪಪ್ಪನ ಬಟ್ಟೆ ಮತ್ತು ಗಿಫ್ಟು,
ನಿಂಗೆ ಸ್ಯಾರಿ,
ಮತ್ತು ಆಮೇಲೆ ಸ್ನ್ಯಾಕ್ಸು ತಿಂದು.
ಹಾ, ಸ್ನ್ಯಾಕ್ಸ್ ತಿಂದ್ವಿ. ಮಶ್ರೂಮ್ ಬಿರಿಯಾನಿ ಮತ್ತೆ ಮಶ್ರೂಮ್ ಕಬಾಬ್ ತುಂಬಾನೇ ಟೇಸ್ಟಿಯಾಗಿತ್ತು. ಐಸ್ ಕ್ರೀಮ್ ಕೂಡ ತಿಂದ್ವಿ. ಫ್ಯಾಮಿಲಿ ಪ್ಯಾಕ್ ತುಂಬಾ ಟೇಸ್ಟಿಯಾಗಿತ್ತು. ನನಗೆ ಚಾಕ್ಲೇಟ್.
ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ವಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀವಿ. ಅಲ್ಲಿ ತನಕ
ಟೇಕ್ ಕೇರ್, ಬಾಯ್.